ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, morarji Desai ಮತ್ತು ರಾಣಿ ಚೆನ್ನಮ್ಮ ಈ ಥರ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಲ್ಪರ್ ಏನಾಗಿದಾವಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು, ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಇವೆಲ್ಲ ಮಾಡಲ್ ಕ್ವಶನ್ ಪೇಪರ್ಗಳನ್ನು ಕೂಡ ನಾವು ಡಿಸ್ಕಸ್ ಮಾಡ್ತಾ ಇರ್ತೀನಿ. ಗಣಿತ ಒಳಗಡೆ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಪ್ಲೇಲಿಸ್ಟ್ ಒಳಗಿರುವಂಥ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಹಾಗಾದರೆ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಅಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಒಂದೊಂದು ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ಮಿಸ್ ಆಗ್ತಿರ್ತವೆ. ಪ್ರಾಕ್ಟೀಸ್ ಮಾಡಿದವ್ರಿಗೆ ಯಾವುದೇ ಕ್ವಶನ್ಸ್ಗಳು ಮಿಸ್ ಆಗಲ್ಲ. ಕ್ವಶನ್ಸ್ ಏನಿದೆ ನೋಡ್ರಿ, ಈ ಕೊಟ್ಟಂಥ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ನ ಕಾರಣ. ಏರಿಕೆ ಅಂದ್ರೆ ಸಣ್ಣ ದೊಡ್ಡ ಬರ್ಕೋತ ಹೋಗ್ಬೇಕು. ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಕೊಟ್ಟಂಥ ಇಲ್ಲಿ ಸಂಖ್ಯೆ ಅದಾವ. 666 ಇಲ್ಲಿದೆ, ಇದು 66 ಅದ, ಇದು 666 ಅದ, ಇದು 60 ಅದ. ಹಾಗಾದ್ರೆ ಇದ್ರಾಗ ಸಣ್ಣ ಸಂಖ್ಯೆ ಯಾವುದು ಅಂತ ನೋಡ್ಕೊತ ಬಂದಾಗ ನೋಡ್ರಿ, ಬಿಡಿ 10, 100, 1000, 10,000 ಎಲ್ಲವೂ 10,000 ಸಣ್ಣ 10,000 ಸಂಖ್ಯೆಗಳಿದಾವ. 60,000 ಇದ್ರಾಗ ಸಣ್ಣದು. ಫಸ್ಟಿಗೆ ಇಲ್ಲಿ 66,000 ಐತಿ, ಅದಕ್ಕಾಗಿ ಆಪ್ಷನ್ಸ್ ಎ ಹೋಯ್ತು. ಇಲ್ಲಿ 60,000 ಐತಿ, ಇಲ್ಲಿ 60,000 ಐತಿ. ಇಲ್ಲಿ ಆಪ್ಷನ್ಸ್ ಡಿ ಒಳಗಡೆ ಇದು ಏನಾದಪ್ಪ ಅಂದ್ರೆ 66,000 ಇದೆ. ಹೀಗಾಗಿ ಎ ಆಪ್ಷನ್ಸ್ ಮತ್ತು ಡಿ ಆಪ್ಷನ್ಸ್ನ ನಾ ಈಸಿಯಾಗಿ ಕ್ಯಾನ್ಸಲ್ನ ಮಾಡಿದೆ. ಸ್ಟಾರ್ಟ್ ಆಗಬೇಕು ನನಗೆ 60,000ಲಿಂದ ಸ್ಟಾರ್ಟ್ ಆಗಬೇಕು. 60,000ಲಿಂದ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಅದು ಆದಮೇಲೆ 66,066 ಐತಿ. ಇದು ಇಲ್ಲಿ ನೋಡ್ರಿ, 66,660 ಐತಿ. ಹಾಗಾಗಿ ಸಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಆಟೋಮೆಟಿಕ್ ಬಿ ಈಗ ನಾವು ರೈಟ್ ಆನ್ಸರ್ ಆಗ್ತದೆ. ಇದು ಕರೆಕ್ಟ್ ಆದಂತೆ ಚೆಕ್ ಮಾಡಿರಿ. 60,666, 66,066, 66,660. ನೆಕ್ಸ್ಟ್ ಒಟ್ಟು ಆರುಗಳಿದಾವೆ. ಇದು ಅತ್ಯಂತ ದೊಡ್ಡದಾದ ಸಂಖ್ಯೆ ಆಗ್ತದೆ. ಹೀಗಾಗಿ ಏರಿಕೆ ಕ್ರಮ ಅಂದಾಗ ಸಣ್ಣಲಿಂತ್ರ ದೊಡ್ಡದನ್ನ ನಾವು ಈಸಿಯಾಗಿ ಗುರುತಿಸಿದ್ದೀವಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಗ್ರಾಮದಲ್ಲಿ 23,058 ಪುರುಷರು, 21,508 ಮಹಿಳೆಯರು ಮತ್ತು 9,892 ಮಕ್ಕಳು ಇರುವರು. ಹಾಗಾದರೆ ಆ ಗ್ರಾಮದಲ್ಲಿ ಒಟ್ಟು ಜನಸಂಖ್ಯೆ ಅಂತಂದಾಗ ಟೋಟಲ್ ಆಗಿ ಅವಕ್ಕನ್ನ ಎಡಿಷನ್ನ ಮಾಡಿಬಿಡ್ರಿ. ಟೋಟಲ್ ಆಗಿ ಫಸ್ಟ್ 23,058, ನೆಕ್ಸ್ಟ್ 21,508, ನೆಕ್ಸ್ಟ್ 9,892. ಎಡಿಷನ್ಸ್ನ ಮಾಡೋಣ್ರಿ, ಕೂಡಿಸ್ಬಿಡ್ರಿ ಕೊಡ್ರಲ್ಲ. ಕೂಡಿಸಿದಾಗ ಎಷ್ಟು ಬರ್ತದೆ ಆನ್ಸರ್ ನೋಡ್ರಿ. 8 8 16, 16 1 2 ಎಷ್ಟಪ್ಪ ಅಂದ್ರೆ 18. ಲಾಸ್ಟ್ಗೆ 8 ಅಂತ ಇರ್ಬೇಕು, ಎಲ್ಲ ಕಡೆ 8 ಐತಿ. ನೆಕ್ಸ್ಟ್ 9 1 10, 10 1 5 15, 58 ಇರಬೇಕು. ಇಲ್ಲಿ 48 ಐತಿ, ಆಪ್ಷನ್ಸ್ ಹೋಯ್ತು. ನೆಕ್ಸ್ಟ್ 8 5 13, 13 1 ಇದು ಎಷ್ಟಪ್ಪ ಅಂದ್ರೆ 14. ನೆಕ್ಸ್ಟ್ 4 5 8 ಇರಬೇಕು, ಇಲ್ಲಿ 3 5 8 ಐತಿ, ಇದು ಹೋಯ್ತು. 4 5 8 ಅಂದರೆ ಆಪ್ಷನ್ಸ್ಗಳನ್ನ ಈಸಿಯಾಗಿ ರಿಮೂವ್ ಮಾಡ್ಕೊತ ಬರ್ರಿ. ನೆಕ್ಸ್ಟ್ 9 1 10, 10 1 3 13, 13 1 14, 2 2 4, 4 1 5.
54,458, 54,458 ಆಪ್ಷನ್ಸ್ ಎದಾಗದ. ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಸಾಧ್ಯ ಆದಷ್ಟು ಮೊದಲ ಆಪ್ಷನ್ಸ್ಗಳನ್ನ ರಿಮೂವ್ ಮಾಡ್ಕೋತಾ ಬರ್ಬೇಕು. ಹಿಂದಿನ ಇವು ಮೂರು ಸಂಖ್ಯೆದಾಗಿದ್ದಾಗ ಹಿಂಗೆ ನೋಡ್ಕೋತ ಬರ್ಬೇಕು. ಇರ್ಲಿಕ್ಕಪ್ಪ ಅಂದ್ರೆ ಪೂರ್ಣ ಮಾಡ್ಬೇಕು. ಒಂದು ವೇಳೆ ನಂಗೆ ಆಪ್ಷನ್ಸ್ಗಳು ಸಿಕ್ಕುವಪ್ಪ ಅಂದ್ರೆ ಅಲ್ಲಿ ಅದನ್ನೇ ಆನ್ಸರ್ಸ್ನ ಟಿಕ್ ಮಾಡಿ ಹೋಗ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ರಮೇಶ ಮತ್ತು ರಹೀಮ ಇವರಿಬ್ಬರಲ್ಲಿರುವ ಒಟ್ಟು ಹಣ 94,073. ಅದರಲ್ಲಿ ರಮೇಶನ ಹತ್ತಿರ ಇರುವ ಹಣ 49,546 ಆದರೆ ರಹೀಮನ ಹತ್ತಿರ ಇರುವ ಹಣ ಎಷ್ಟು? ಅವರಿಬ್ಬರದು ಕೂಡಿಸಿದಾಗ ಇಷ್ಟು ಬರ್ತದತ್ತ. ಅವು ಒಬ್ಬನ ಹತ್ರ ಇಷ್ಟೈತಿ, ಈಗ ಇನ್ನೊಬ್ಬನ ಹತ್ರ ಎಷ್ಟಪ್ಪ ಅಂದ್ರೆ ದೊಡ್ಡ ಇದ್ದ ಅವನು ಇಬ್ಬರು ಬಲ್ಲಿರುವಂಥ ಹಣದಲ್ಲಿ ಒಬ್ಬರ ಹಣ ಕಳೆದ್ರೆ ಇನ್ನೊಬ್ಬರ ಹಣ ನಮ್ಗೆ ಸಿಗ್ತದೆ. ನೋಡ್ರಿ, 94,073 ರೂಪಾಯಿ ಅವರಿಬ್ಬರದಲ್ಲಿ ಹಣ ಐತೆ. ಅದ್ರಾಗ ಒಬ್ಬನ ಹತ್ರ ಎಷ್ಟದಪ್ಪ ಅಂದ್ರೆ 49,546 ರೂಪಾಯಿ ಅದಾವ. ಇನ್ನೊಬ್ಬನ ಹತ್ರ ಎಷ್ಟು ಸಿಗ್ತೈತೆ ಅನ್ನೋದೇ ನಾವು ಕಂಡುಹಿಡಿಬೇಕು. ಕಂಡುಹಿಡೀರಿ. ಫಸ್ಟಿಗೆ 13 ಒಳಗಡೆ ಅಂದರೆ ಮೇಲೆ ಸಣ್ಣ ಸಂಖ್ಯೆ ಇದೆ, ಅದನ್ನು 13 ಅಂತ ತಿಳ್ಕೊಬೇಕು. 13 ಅಂದ್ರೆ ಒಂದು ಕೈಲ ಕೊಡಬೇಕು. ಅವಾಗ ನೀವು ಕಳೆದಾಗ ಎಷ್ಟು ಉಳಿತದೆ ನೋಡ್ರಿ. 13ಆಗ ಇದನ್ನು 6 ಕಳೀರಿ, ಒಂದು ಕೈಲ ಕೊಟ್ಟಿರ್ತಾರೆ, 7 ಬರ್ತದ ಅನ್ಸುತ್ತಿದ್ದು 7. ಹಾಗಾದ್ರೆ ಕೊನೆಗೆ 7 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿ 3 ಐತಿ, ಇದು ಹೋಯ್ತು, ಇಲ್ಲಿ 9 ಐತಿ, ಇದು ಹೋಯ್ತು. ಹಾಗಾದ್ರೆ ಇದು ಆಗ್ಬೇಕು ಆಪ್ಷನ್ಸ್, ಇಲ್ಲಿಕಂದ್ರೆ ಇದು ಆಗ್ಬೇಕು. ನೆಕ್ಸ್ಟ್ ಚೆಕ್ ಮಾಡ್ರಿ, 4 1 5 ಆಯ್ತು, 7ರಾಗ 5 ಕಳೆದ್ರೆ 2 ಉಳಿತು. ಲಾಸ್ಟಿಗೆ 2 7 ಇರಬೇಕು, ಇಲ್ಲಿ 3 7 ಅದ, ಮುಗೀತು ಕತಿ. ಆನ್ಸರ್ ನನಗೆ ಸಿಕ್ತು. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. ಮುಂದಿನ ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ಒಂದು ವೇಳೆ ನಿಮ್ಗೆ ಮಾಡ್ಲೇಬೇಕಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಮಾಡೋಣ. ಆದರೆ ಎಕ್ಸಾಮ್ಸ್ನಲ್ಲಿ ಏನು ಮಾಡಬೇಕು, ಇವೆರಡರ ಮ್ಯಾಗ ನೀವು ಆನ್ಸರ್ಸ್ನ ಹಾಕಿಬಿಡಬೇಕು. ಲಾಸ್ಟಿಗೆ 27 ಅಂತೂ ಬರ್ಬೇಕು ಆನ್ಸರ್ಸ್ ಒಳಗಡೆ. ಹೆಂಗೆ ಆಪ್ಷನ್ಸ್ಗಳು ಚೆಕ್ ಮಾಡಿ, ಇಲ್ಲಿ 33 ಐತಿ, ಇದು ಆಗಲ್ಲ, ಇದು ಆಗಲ್ಲ, ಇದನ್ನೂ ಆಗಲ್ಲ, ಇದೇ ಆಗ್ಬೇಕು ನೀ ಆನ್ಸರ್ಸ್ನ. ಬೇಕಾದ್ರೆ ಚೆಕ್ ಮಾಡೋಣ್ರಿ. 10ರಾಗ 5 ಕಳೆದ್ರೆ 5, ಒಂದು ಕೈಲ, 9 1 10 ಆಯಿತು. 14ರಾಗ 10 ಕಳೆದ್ರೆ 4 ಉಳಿತದೆ, 4 1 5 ಆಯಿತು, 9ರಾಗ 5 ಕಳೆದ್ರೆ 4 ಬಂತಲ್ಲ ಆನ್ಸರ್ ಇಷ್ಟೇ. 44,527 ಇನ್ನೊಬ್ಬನ ಹತ್ರ ಇರುವಂಥ ಹಣ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ನೋಡ್ರಿ, ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾಗಿರುವ ಕೋನದ ವಿಧ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ನೋಡ್ರಿ ಫಿಕ್ಸ್ ಒಂದು ಕೋನದ ಮೇಲೆ ಕ್ವಶನ್ಸ್ ಬಂದೇ ಬರ್ತದೆ. ಇವಕ್ಕನ್ನ ಹೇಳ್ಕೊತೆ ಬಂದಿದ್ದೀನಿ. ಫಿಕ್ಸ್ ನೆನಪಿಟ್ಕೊಂಬಿಡ್ರಿ. ಒಂದು ಗಂಟೆಲಿಂದ ಇನ್ನೊಂದು ಗಂಟೆಗೆ ಎಷ್ಟು ಡಿಗ್ರಿ ಇರ್ತದಪ್ಪ ಅಂದ್ರೆ 30 ಡಿಗ್ರಿ ಇರ್ತದೆ. ಇಲ್ಲಿ 12 ಮತ್ತು 4 ಅದ. ಹಾಗಾದ್ರೆ ಡಿಫ್ರೆನ್ಸ್ ಎಷ್ಟಾಯ್ತು? 1 2 3 4, 4 ತಾಸು ಆಯ್ತು. 4 ಇಂಟು 30 ಮಾಡಿದಾಗ ಎಷ್ಟು ಬರ್ತದೆ? ಇದು 120 ಡಿಗ್ರಿ ಆಗ್ತದೆ. ಹಾಗಾದ್ರೆ ನಮ್ಗೆ ಎಷ್ಟು ಡಿಗ್ರಿ ಕೇಳಿಲ್ಲ ಅವರು, ಯಾವ ಕೋನ ಆಗ್ತದಂತೆ ಕ್ವಶನ್ಸ್ನ ಕೇಳಿದ್ರು.
12 ಇದ್ದಿದ್ದು ಸ್ಟೇಟ್ ಇಲ್ಲಿ 3ಕ್ಕಿತ್ತಪ್ಪ ಅಂದ್ರೆ ಇದು ಲಂಬ ಕೋನ ಆಗ್ತಿತ್ತು. ಹಾಗಾದರೆ ಲಘು ಕೋನ ಅದಕ್ಕಿಂತ ಸಣ್ಣದು, 90 ಡಿಗ್ರಿಗಿಂತ ಸಣ್ಣದಿರಬೇಕು, ಅದು ಲಘು ಕೋನ ಆಗ್ತದೆ. ಇದು ಅಲ್ಲ. ಲಂಬ ಕೋನ ಅಂತೂ ಅಲ್ಲ, 90 ಡಿಗ್ರಿ ಅಂತಿರಲ್ಲ, ಅದಕ್ಕೆ ಹೆಚ್ಚಿಗಿದೆ. ವಿಶಾಲ ಕೋನ, ಪೂರ್ಣ ಕೋನ 360 ಡಿಗ್ರಿ ಇರ್ತದೆ. ಇದು ಆಪ್ಷನ್ ಸಹ ಇಲ್ಲ. ಹಾಗಾದರೆ ವಿಶಾಲ ಕೋನ ಏನಪ್ಪ ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅದನ್ನು ನಾವು ವಿಶಾಲ ಕೋನ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಕ್ವಶನ್ಸ್, ಅಪವರ್ತನ ವೃಕ್ಷ. ಈ ಅಪವರ್ತನ ವೃಕ್ಷ ಒಳಗಡೆ ಆನ್ಸರ್ ಕ್ವಶನ್ಸ್ ಅಂತೂ ಒಂದು ಮಿಸ್ ಆಗ್ಬಾರ್ದು ನಿಮ್ಗೆ. ಯಾಕಪ್ಪ ಅಂದ್ರೆ ಭಾಳ ಈಜಿ ಕೊಟ್ಟಿರ್ತಾನೆ, ಗುಣಾಕಾರ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ 48 ಐತೆ. ಹಾಗಾದರೆ ಎ ಬಿ ಸಿ ಡಿ ಬೆಲೆಗಳನ್ನು ನಾವು ಕಂಡುಹಿಡಿರಿ ಅಂತ ಹೇಳ್ತಾರೆ ಕ್ರಮವಾಗಿ. ಎ ಬೆಲೆ ನೀ ಎಷ್ಟು ಹಾಕೋಬೇಕು? ಇಲ್ಲಿ ಎ ಬೆಲೆನ ಇಲ್ಲಿ 4 ಕೊಟ್ಟಾನ. ಹಾಗಾದರೆ ಇಲ್ಲಿ ನಾ ಎಷ್ಟು ಹಾಕೋಬೇಕಪ್ಪ ಅಂದ್ರೆ ಎ ಬೆಲೆನ 4 ಮತ್ತು ಇದನ್ನು ಒಡೆದಾಗ 12 ಆಗ್ಬೇಕು ಅದು. ಹಾಗಾದರೆ ಇಲ್ಲಿ ಎ ಬೆಲೆ ನಾನು 12 ಹಾಕ್ತೀನಿ ಅಂತ ತಿಳ್ಕೊಡ್ರಿ. ಅವಾಗ ಬಿ ಬೆಲೆಯನ್ನು ಎಷ್ಟು ಹಾಕ್ಬೇಕಾಗ್ತದ? ಅವಾಗ ಎ ಬೆಲೆ 12 ಹಾಕಿದಾಗ ಬಿ ಬೆಲೆ 4 ಹಾಕ್ಬೇಕಾಗ್ತದೆ. ಯಾಕೆ 4 ಯಾಕೆ ಹಾಕಿದ್ರಿ? 12 ನಾಲ್ಕಲೆ 48 ಎಷ್ಟಾಯ್ತು ಇಲ್ಲಿ ಮ್ಯಾಚ್ ಆಯ್ತು ನೋಡ್ರಿ, 12 ನಾಲ್ಕಲೆ 48 ಮ್ಯಾಚ್ ಆಯ್ತು. ಹಾಗಾದರೆ ಬಿ ಬೆಲೆ ಇಲ್ಲಿ 4 ಕೊಟ್ಟಾರ, ಬಿ ಬೆಲೆ ಏನಾಗ್ತದೆ ನೋಡ್ರಿ, ಇಲ್ಲಿ 4 ಇತ್ತಪ್ಪ ಅಂದ್ರೆ 2 ಎರಡ್ಲೆ 4 ಮ್ಯಾಚ್ ಆಯ್ತಾ? ಹಾಗಾದ್ರೆ ಇಲ್ಲಿ 12 ಅಂದ್ರೆ ಇದು 3, 3 ನಾಲ್ಕಲೆ 12 ಮ್ಯಾಚ್ ಆಯ್ತಾ? ಇಲ್ಲಿ 4 ಅದ, 2 ಎರಡ್ಲೆ 4. ಹಾಗಾದರೆ ಎ ಬೆಲೆ ಎಷ್ಟು ಬಂತು? ಎ ಬೆಲೆ 12 ಬಂತು, ಬಿ ಬೆಲೆ 4 ಬಂತು, ಸಿ ಬೆಲೆ 3 ಬಂತು, ಡಿ ಬೆಲೆ ಎಷ್ಟು ಬಂತು? 2 ಬಂತು. 12 4 3 2 ಎಲ್ಲೈತೆ ಆಪ್ಷನ್ಸ್ ಹುಡುಕ್ರಿ. 12 4 3 2 ಆಪ್ಷನ್ಸ್ ಡಿದಾಗಿತ್ತು ನೋಡ್ರಿ. ಎ ಬೆಲೆ 12 ಅದ, ಬಿ ಬೆಲೆ 4 ಅದ, ಸಿ ಬೆಲೆ ಎಷ್ಟದಪ್ಪ ಅಂದ್ರೆ 3 ಅದ, ಡಿ ಬೆಲೆ 2 ಐತಿ. ಇಷ್ಟು ಹಾಕಿದ್ರೆ ಇದು ಅಪವರ್ತನ ವೃಕ್ಷ ಪರ್ಫೆಕ್ಟಾಗಿ ಆನ್ಸರ್ಸ್ಗಳು ನಮ್ಗೆ ಸಿಗ್ತಾವೆ. ನೆಕ್ಸ್ಟ್ ಕ್ವಶನ್ಸ್, ಫಿಕ್ಸ್ ಕ್ವಶನ್ ಪೇಪರ್ದಾಗ ಒಂದು ಕ್ವಶನ್ಸ್ ಇದು, ಇದು ಒಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ಕಂಬದ ಎತ್ತರ 2 ಮೀಟರ್ 48 ಸೆಂಟಿಮೀಟರ್ ಇದೆ. ಒಂದು ಕುರ್ಚಿಯ ಎತ್ತರ ಆ ಕಂಬದ ಎತ್ತರಕ್ಕಿಂತ 75 ಸೆಂಟಿಮೀಟರ್ ಕಡಿಮೆ ಇದೆ. ಹಾಗಾದರೆ ಕುರ್ಚಿಯ ಎತ್ತರ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ ನೋಡ್ರಿ. 2 ಮೀಟರ್ 48 ಸೆಂಟಿಮೀಟರ್ ಇದೆ, ಅದು ಕುರ್ಚಿಯ ಎತ್ತರ ಆ ಕಂಬದ ಎತ್ತರಕ್ಕಿಂತ 75 ಸೆಂಟಿಮೀಟರ್ ಕಡಿಮೆ ಆಗುತ್ತೆ. 75 ಸೆಂಟಿಮೀಟರ್ ಕಡಿಮೆ ಅದಪ್ಪ ಅಂದ್ರೆ ಇದು ಸೆಂಟಿಮೀಟರ್ದ ಸೆಂಟಿಮೀಟರ್ ಕೆಳಗಡೆ ಬರ್ಕೊರಿ. ಇವಾಗ ಕಳೆದು ಬಿಡ್ರಿ ಅದನ್ನು. ಡೈರೆಕ್ಟಾಗಿ 248ರಾಗ 75 ಕಳೆದು ಹಿಂದಾಸೆ 100 ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟರು ಓಕೆ. ಇಲ್ಲಿಕಪ್ಪ ಅಂದ್ರೆ ಈ ಥರ ಕಳೀರಿ. 8ರಾಗ 5 ಕಳೀರಿ 3, 14ರಾಗ 7 ಕಳೀರಿ 7. ಹಾಗಾದರೆ ಇದನ್ನು 14 ಅಂತ ತೊಗೊಂಡ್ರಿ, ಒಂದು ಕೈಲಾನ ಈ ಕಡೆ ಕಳಿಸ್ಬೇಕಲ್ಲ. ನಾಲ್ಕರಾಗಂತೂ 7 ಕಳ್ಯಾಕೆ ಬರೋಂಗಿಲ್ಲ, ಅದನ್ನು 14 ಅಂತ ತೊಗೊಂಡ್ರಿ. 14 ಅಂದ್ರೆ ಒಂದು ಕೈಲ ಈ ಕಡೆ ಕಳಿಸ್ರಿ, 7, 14ರಾಗ 7 ಕಳೆದ್ರೆ 7 ಉಳಿತು. ನೆಕ್ಸ್ಟ್ 2ರಾಗ 1 ಕಳೀರಿ 1, 1 ಮೀಟರ್ 73 ಸೆಂಟಿಮೀಟರ್ ಏನಾಗಿರ್ತದಪ್ಪ ಅಂದ್ರೆ ಅದು ರೈಟ್ ಆನ್ಸರ್ ಆಗಿರ್ತದೆ. 1 ಮೀಟರ್ 73 ಸೆಂಟಿಮೀಟರ್. ಆಪ್ಷನ್ಸ್ ಎಲ್ಲಿದೆ ಅಂತ ಚೆಕ್ ಮಾಡೋಣ್ರಿ.
1 metre 73 centimetre. Options B ಇದಾಗಿದೆ ನೋಡಿ, 1 metre 73 centimetre. Okay, next questions. ಒಬ್ಬ ವಿದ್ಯಾರ್ಥಿಗೆ ದೊರೆಯುವ ವಿದ್ಯಾರ್ಥಿ ವೇತನ 325ಗಳಾದರೆ 115 ವಿದ್ಯಾರ್ಥಿಗಳಿಗೆ ಆಗುವ ವಿದ್ಯಾರ್ಥಿ ವೇತನದ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ 3 ಡಿಜಿಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು ನೀವು ಭಾಳ ಸ್ಪೀಡಾಗಿ. ಇದು ಅಂತೂ ರೈಟ್ ಆನ್ಸರ್ ಆಗಿರ್ತದೆ. ಒಬ್ಬ ವಿದ್ಯಾರ್ಥಿಗೆ ದೊರೆಯುವ ವಿದ್ಯಾರ್ಥಿ ವೇತನ ಒಬ್ಬಂಗೆ ಎಷ್ಟು ಸಿಗ್ತದಂತ? 325 ರೂಪಾಯಿ ಸಿಗ್ತದೆ. ಒಬ್ಬಂಗ 325 ರೂಪಾಯಿ ಸಿಗ್ತದೆ. ನಾ ದೂರ ದೂರ ಯಾಕೆ ಬರೋದು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ ಅಲ್ಲಿ. ಈಗ ಗಳಾದರೆ ಒಬ್ಬಂಗೆ 115 ರೂಪಾಯಿ, ಸಾರಿ 115 ವಿದ್ಯಾರ್ಥಿಗಳದಾರ. ಒಬ್ಬ ವಿದ್ಯಾರ್ಥಿಗೆ 325 ರೂಪಾಯಿ ಇತ್ತಪ್ಪ ಅಂದ್ರೆ 115 ವಿದ್ಯಾರ್ಥಿಗಳಿಗೆ ಎಷ್ಟಾಗ್ತದೆ ಅಂದರೆ 115 ವಿದ್ಯಾರ್ಥಿಗಳಿದಾರೆ ಅಂತ ತಿಳ್ಕೊಂಡು ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ತೀನಿ ನೋಡ್ರಿ ಸ್ಪೀಡಾಗಿ. ಲಾಸ್ಟ್ನ ಸಂಖ್ಯೆ ಲಾಸ್ಟ್ನ ಸಂಖ್ಯೆ ಐದು ಐದಲೇ 25, ಐದೈದಲೇ 25, ಕೊನೆಗೆ 5 ಅಂತೂ ಇರ್ಬೇಕು, ಎಲ್ಲ ಕಡೆ 5 ಐತಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀನಪ್ಪ ಅಂದ್ರೆ ಸರಿಯಾಗಿ ನಾನು ಎಲ್ಲೆಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಹಾಕ್ತೀನಿ ನೋಡ್ರಿ. ಐದು ಎರಡಲೇ 10, ಹೊರಗಡೆ ಬರ್ಕೋಬೇಕು ಇದನ್ನ. ಐದು ಒಂದಲೇ ಐದು, 10 ಒಂದು ಐದು ಎಷ್ಟಪ್ಪ ಅಂದ್ರೆ 15. ಇಲ್ಲಿ 2 ಐತಿ, 15 ಒಂದು 2 ಕೈಲ ಎಷ್ಟಪ್ಪ ಅಂದ್ರೆ 17. ಲಾಸ್ಟಿಗೆ 7 5 ಇರ್ಬೇಕು, 7 5 ಇರ್ಬೇಕು. ಇಲ್ಲಿ ಡಬಲ್ 5 ಐತಿ, ಇದು ಹೋಯ್ತು, ಇದು 2 5 ಐತಿ, ಇದು ಹೋಯ್ತು. ಲಾಸ್ಟಿಗೆ 7 5 ಅಂತೂ ಆಪ್ಷನ್ಸ್ದಾಗ ಇರಬೇಕು. ನೆಕ್ಸ್ಟ್ ಕ್ವಶನ್ಸ್ 3 ಡಿಜಿಟ್ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ತೀನಿ. ಈಗ ಮೂರೈದಲೇ 15, ಈಗ ಇಲ್ಲಿ ಬರಿತಿರ್ತೀನಿ, ಅದನ್ನು ಅಬ್ಸರ್ವ್ ಮಾಡಿರಿ. ಏನೇನು ಬರ್ದೆ ನಾನು? ಮೂರೈದಲೇ 15, ಐದು ಒಂದಲೇ ಐದು, ನೆಕ್ಸ್ಟ್ ಎರಡು ಒಂದಲೇ ಎರಡು, ಕೂಡಿಸ್ರೆ ಐದು ಐದು 10, 10 ಒಂದು ಎರಡು 12, ಒಂದು ಒಂದು ಎರಡು 22, 22 ಇಲ್ಲೊಂದು ಕೈಲ ಇದೆ, ಟೋಟಲ್ ಎಷ್ಟಾಯಿತು? 23 ಆಯಿತು. 3 7 5 ಇರಬೇಕು. 3 7 5 ಇಲ್ಲಿ ಐತಿ, ಇಲ್ಲಿ ಐತಿ. ಹಾಗಾದ್ರೆ ಇನ್ನೊಂದು ಸ್ಟೆಪ್ ಮಾಡ್ಬೇಕು ನಾವು. ಇನ್ನು ನೆಕ್ಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮತ್ತೆ ಎಲ್ಲಿ ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಫಸ್ಟ್ನೇದು ಇಲ್ಲಿ 4 ನಂಬರ್ ಮಾಡಿದ್ರೆ ಇಲ್ಲಿ 4 ನಂಬರ್, ಎರಡು ಒಂದಲೇ ಎರಡು, ಮೂರು ಒಂದಲೇ ಮೂರು, ಎರಡು ಮೂರು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಐದು, ಐದ ಎರಡು ಮೂರು ಕೂಡಿಸಿದಾಗ ಐದು, ಐದು ಒಂದು ಎರಡು ಕೂಡಿಸ್ರಿ, ಇದು ಕೈಲ ಒಂದು ಐತ್ಲ, ಎರಡು ಮೂರು ಕೂಡಿಸಿದಾಗ ಐದು ಬಂತು, ಐದು ಒಂದು ಎರಡು ಏಳು. ಆರಂಭನ ಹಿಂಗೆ ಮಾಡಿದ್ರಿ, ಅಂತ್ಯನ ಹಿಂಗೆ ಮಾಡ್ರಿ. ಈಗ ಮೂರು ಒಂದಲೇ ಮೂರು, 37,375, 37,375 ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ ಸಿ ಅದಾಗಿದೆ. ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ಕೇಳಿದಾಗ ನೀವು 3 ಡೇಸ್ ಮಲ್ಟಿಪ್ಲಿಕೇಶನ್ಸ್ನ ಅಂದ್ರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿಕಪ್ಪ ಅಂದ್ರೆ ಒಮ್ಮೆ ಐದರಲ್ಲೇ ಮಾಡೋದು, ಒಮ್ಮೆ ಒಂದರಲ್ಲೇ ಮಾಡೋದು, ಒಮ್ಮೆ ಒಂದರಲ್ಲೇ ಮಾಡೋದು ಲೇಟ್ ಆಗ್ತದೆ. ಇದು ನೋಡ್ರಿ ಒಂದೇ ಲೈನ್ದಾಗ ಆನ್ಸರ್ಸು ಬರ್ತದೆ. ರೈಟ್ ಆನ್ಸರ್ ಆಪ್ಷನ್ ಸಿ ಗುಣಾಕಾರ. ಮೂರಂಕಿಯ ಗುಣಾಕಾರಗಳನ್ನು ವಿಡಿಯೋಗಳನ್ನು ಮಾಡಿದ್ದೀನಿ, ನೋಡ್ಕೊಳ್ರಿ. ಗುಣಾಕಾರ ಟ್ರಿಕ್ಸ್ಗಳನ್ನು ಸಾಕಷ್ಟು ಹೇಳಿದ್ದೀವಿ.
ಒಂದು ತಿಂಗಳಿನಲ್ಲಿ ಮಾರಾಟವಾದ ಪತ್ರಿಕೆಗಳನ್ನು ಈ ಸ್ತಂಭ ನಕ್ಷೆಯಲ್ಲಿ ತೋರಿಸಿದೆ. ಇದರಲ್ಲಿ ಇಂಗ್ಲಿಷ್ ಪತ್ರಿಕೆ ಕನ್ನಡ ಪತ್ರಿಕೆಗಿಂತ ಎಷ್ಟು ಪ್ರತಿ ಕಡಿಮೆ ಮಾರಾಟವಾಗಿದೆ ಅಂತ ಕ್ವಶನ್ಸ್ ಇದೆ. ಇದರಲ್ಲಿ ಇಂಗ್ಲಿಷ್ ಪತ್ರಿಕೆ ಕನ್ನಡ ಪತ್ರಿಕೆಗಿಂತ ನೋಡ್ರಿ, ಕನ್ನಡ ಪತ್ರಿಕೆಗಿಂತ ಇಂಗ್ಲಿಷ್ ಎಷ್ಟು ಕಡಿಮೆ ಮಾರಾಟ ಆಗಿದೆ ಅಂತೇಳಿ ನಾವು ಲೆಕ್ಕ ಹಾಕ್ಬೇಕು. ಇಲ್ಲಿ ಚಿತ್ರದಾಗ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಕನ್ನಡ ಪತ್ರಿಕೆಯಲ್ಲಿ ಇಲ್ಲಿ ಕನ್ನಡ ಪತ್ರಿಕೆದು ಮ್ಯಾಪ್ನಾಗ ಇಲ್ಲಿ ಕೊಟ್ಟಾನ, ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಕನ್ನಡ ಪತ್ರಿಕೆ ಇಲ್ಲಿ ಎಂಡ್ ಐತಿ. ಹಾಗಾದ್ರೆ ಇದು ಎಲ್ಲೈತೆ ನೋಡ್ರಿ ಕನ್ನಡ ಪತ್ರಿಕೆ. ಕನ್ನಡ ಪತ್ರಿಕೆ ಮಾರಾಟ ಆಗಿದ್ದೀಗ ಎಷ್ಟು? 600. ಇಂಗ್ಲೀಷ್ ಪತ್ರಿಕೆ ಎಲ್ಲೈತೆ ನೋಡ್ರಿ, ಇಂಗ್ಲೀಷ್ ಪತ್ರಿಕೆ ಇಲ್ಲೈತಿ. ಹಾಗಾದ್ರೆ ಇದನ್ನ ಸ್ಟೇಟಾಗಿ ನಾವು ತೊಗೊಂಬಂದಾಗ 500 ಅನ್ಬಾರ್ದು, 500 ಕೆಳಗಡೆನೇ ಐತೆ. ಅಂದರೆ 400 ಮ್ಯಾಗ ಐತಿ, 500 ಕೆಳಗಡೆ ಅದಪ್ಪ ಅಂದ್ರೆ 450 ಅಂತ ತಗೋಬೇಕು ಅದನ್ನ. ಈಗ ನಾವು ಎಷ್ಟು? 400, 450 ಮ್ಯಾಗ 500 ಅಂದ್ರೆ 50-50 ಡಿಫ್ರೆನ್ಸ್ಗಳನ್ನು ನಾವು ಮಾಡ್ಕೋಬೇಕಾಗ್ತದೆ. 450. ಹಾಗಾದ್ರೆ 600 ಒಳಗಡೆ 450 ತೆಗೆದು ಹೋಗೋದ್ರಪ್ಪ ಅಂದ್ರೆ ಎಷ್ಟು ಉಳಿತದೆ? 150. ಹಾಗಾದ್ರೆ ಎಷ್ಟು ಕಡಿಮೆ ಮಾರಾಟ ಆಗಿರ್ಬೋದು ಅಂತ ನೋಡಿದಾಗ ಅಂದಾಜು ಮೇಲೆ 150 ಕಡಿಮೆ ಮಾರಾಟ ಆಗಿರ್ತವೆ. ಈ ಥರ ಆನ್ಸರ್ಸ್ಗಳನ್ನು ಇದನ್ನು ನಾವು ಮಾಡಬೇಕಾಗುತ್ತದೆ. ನೆಕ್ಸ್ಟ್, ಒಬ್ಬ ದಾನಿಯು ಒಂದು ತಾಲೂಕಿನ ಶಾಲಾ ವಿದ್ಯಾರ್ಥಿಗಳಿಗೆ ಹಂಚಲು 58,494 ನೋಟ್ ಪುಸ್ತಕಗಳನ್ನು ಕೊಡಿಸಿದ್ದಾರೆ. ಅದರಲ್ಲಿ 8,352 ಮತ್ತು 14,395 ಪುಸ್ತಕಗಳನ್ನು ಹಂಚಿಕೆ ಮಾಡಲಾಗಿದೆ. ಉಳಿದಿರುವ ನೋಟ್ ಪುಸ್ತಕಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ. ಇಲ್ಲಿ ನೋಡ್ರಿ, ಒಬ್ಬ ದಾನಿ ಒಂದು ತಾಲೂಕಿನ ಶಾಲಾ ವಿದ್ಯಾರ್ಥಿಗೆ ಹಂಚಲು ಟೋಟಲ್ ಇಷ್ಟು ಬುಕ್ಕ ತೊಗೊಂಡಿದ್ದಾವ. ಅದ್ರಾಗ ಒಂದು ಸಾಲಿ ಒಳಗಡೆ ಎಷ್ಟು ಕೊಟ್ಟಾರತ್ತ? ಒಂದು ದೊಡ್ಡ ಸಂಖ್ಯೆನ ಮೇಲೆ ಬರ್ತೀನಿ, 14,395 ಒಂದು ಸಾಲಿಗೆ ಹಂಚಾರ. ಇನ್ನೊಂದು ಸಾಲಿಗೆ ಎಷ್ಟು ಕೊಟ್ಟಾರ? 8,352 ಪುಸ್ತಕಗಳನ್ನು ಕೊಟ್ಟಾರ. ಟೋಟಲ್ ಎಷ್ಟು ಕೊಟ್ಟಂಗಾಯ್ತು ನೋಡ್ರಿ, ಎಷ್ಟು ಹಂಚದಂಗಾಯ್ತು ಅವರು. 5 2 ಎಷ್ಟಪ್ಪ ಅಂದ್ರೆ 7, 9 1 5 ಎಷ್ಟಪ್ಪ ಅಂದ್ರೆ 14, 3 3 6 1 7, 8 4 12, 1 1 2, 22,747 ಪುಸ್ತಕಗಳನ್ನು ಹಂಚಿದ್ದಾರೆ ಈಗ ಆಲ್ರೆಡಿ. ಹಾಗಾದರೆ ಅವರು ಪುಸ್ತಕ ಅವ್ರ ಬಲ್ಲಿ ಇದ್ದಿದ್ದೆಷ್ಟೀಗ? ಇದ್ದಿದ್ದೆಷ್ಟು? 58,494 ಪುಸ್ತಕಗಳಿದ್ದವು. ಅದ್ರಾಗ ಇಷ್ಟು ಹಂಚಾರ ಅವರು ತೆಗೆದೋಗಿದ್ಬಿಟ್ರು. 22,747. 14ರಾಗ 7 ಕಳೆದ್ರೆ 7, 14ರಾಗ 7 ಕಳೆದ್ರೆ 7, ಕೊನೆಗೆ 7 ಅಂತೂ ಇರ್ಬೇಕು. ಇಲ್ಲಿ 99 ಐತಿ, ಹಾಗಾದ್ರೆ ಬಿ ಆಪ್ಷನ್ಸ್ ಆಯ್ತು. ನೆಕ್ಸ್ಟ್ 4 1 5 ಆಯ್ತು, 4 1 5 ಆಯ್ತು. 9ರಾಗ 5 ಕಳೆದ್ರೆ 4, ಲಾಸ್ಟಿಗೆ 47 ಇರ್ಬೇಕು. ಇಲ್ಲಿ 57 ಐತಿ, ಸಿ ಆಪ್ಷನ್ಸ್ ಆಯ್ತು. ನೋಡ್ರಿ, ಆಪ್ಷನ್ಸ್ಗಳನ್ನ ಎಷ್ಟು ರಿಮೂವ್ ಮಾಡೋದು ಈಸಿಯಾಗಿ ರಿಮೂವ್ನ ನಾವು ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಮುಂದಿನ ಸ್ಟೆಪ್, ಮತ್ತೆ 14ರಾಗ 7 ಕಳೆದ್ರೆ 7, ಒಂದು ಕೈಲ 7 4 7 ಇರ್ಬೇಕು. 7 4 7 ಇಲ್ಲಿ ಐತಿ, ಇಲ್ಲಿ ಐತಿ. ನೆಕ್ಸ್ಟ್ ಸ್ಟೆಪ್ 8 2 1 3 ಆಯ್ತು. 8ರಾಗ 3 ಕಳೆದ್ರೆ 5, 5 7 ಇರ್ಬೇಕು. ಇಲ್ಲಿ 2 7 ಐತಿ, ಇದು ಆಯ್ತು. ಇದು ರೈಟ್ ಆನ್ಸರ್, ಆಪ್ಷನ್ಸ್ ಡಿ ಬಂತು ಈಗ. 5ರಾಗ 2 ಕಳೆದ್ರೆ 3. ಹಾಗಾದರೆ ಅವ್ರ ಬಳಿ ಉಳಿದಿರುವ ನೋಟ್ ಪುಸ್ತಕಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 35,747 ಪುಸ್ತಕಗಳು ಅವ್ರ ಬಳಿ ಇನ್ನೂ ಇದಾವೆ. ಈ ಥರ ಈ ಕ್ವಶನ್ಸ್ಗಳನ್ನ ಏನು ಮಾಡಕ್ಕಪ್ಪ ಅಂದ್ರೆ ಬಿಡಿಸ್ಕೊತಾ ಬರಬೇಕು. ನೆಕ್ಸ್ಟ್ ಕ್ವಶನ್ಸ್, ಈ ಕ್ವಶನ್ಸ್ ಏನಾಗಿದೆಯಪ್ಪ ಅಂದರೆ, ಈ ಕ್ವಶನ್ಸ್ ನಾನು ಸ್ವಲ್ಪ ಸ್ಕಿಪ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ 3/4ಗೆ ಸರಿ ಹೊಂದೋ ಸಮಾನ ಭಿನ್ನರಾಶಿ ಸೂಚಿಸುವ ಚಿತ್ರ ಇದು. ಶೇಡಿಂಗ್ ಒಂದು ಸ್ವಲ್ಪ ಕರೆಕ್ಟ್ ಇಲ್ಲದ ಶುರುವಾಗಿ ಅದನ್ನು ಬಿಡ್ತೀನಿ. ಅದನ್ನು ಇನ್ನೊಂದು ಕ್ವಶನ್ ಪೇಪರ್ ಒಳಗಡೆ ನಾನು ಹೇಳಿರ್ತೀನಿ. ಯಾಕಪ್ಪ ಅಂದ್ರೆ ಅದನ್ನು ಸ್ಕ್ಯಾನ್ ಸರಿಯಾಗಿ ಇಲ್ಲದು. ಒಂದು ಚೌಕಾಕಾರದ ಬಿಳಿ ಬಟ್ಟೆಯ ಉದ್ದ 12 ಮೀಟರ್ ಇದೆ ಅಂತ. 12 ಮೀಟರ್ ಇದೆ. ಅದಕ್ಕೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ ಎಷ್ಟಪ್ಪ ಅಂದ್ರೆ 25 ರೂಪಾಯಿ ರಂತೆ ಬೇಕಾಗುವ ಹಣ ಎಷ್ಟು? ನೋಡ್ರಿ, ಒಂದು ಚೌಕಾಕಾರ ಬದಿಯ ಉದ್ದ ಎಷ್ಟಿತ್ತತ್ತ? 12 ಮೀಟರ್ ಅಂತ ಕೊಟ್ಟಾರಲ್ಲ ಅವ್ರು. ಹಾಗಾದ್ರೆ ವಿಸ್ತೀರ್ಣ ಕಂಡುಹಿಡಿಬೇಕು. ಚೌಕಾಕಾರದ ಬಿಳಿ ಬಟ್ಟೆ ಉದ್ದ 12 ಮೀಟರ್ ಅಂದ್ರೆ ಒಂದು ಚೌಕಾಕಾರಕ್ಕೆ 12 ಅಂದ್ರೆ ಅದ್ರ ವಿಸ್ತೀರ್ಣ ಏನಾಗ್ತದೆ? 12 ಹನ್ನೆರಡಲೆ 144 ಆಗ್ತದೆ. ಹಾಗಾದ್ರೆ 144 ಚದರ ಮೀಟರ್ ಆಯ್ತದೆ. 144 ಚದರ ಮೀಟರ್. ಹಾಗಾದ್ರೆ ಅದಕ್ಕೆ ಒಂದು ಚದರ ಮೀಟರ್ಗೆ 25 ರೂಪಾಯಿ ಅಂತ ಖರ್ಚಾಗ್ತದಂತ. 25 ರೂಪಾಯಿ ಖರ್ಚಾಗ್ತದೆ. ಇಪ್ಪತ್ತೈದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 100. ಇಪ್ಪತ್ತೈದು ನಾಲ್ಕಲೆ 100, ನೂರು ಒಂದು ಹತ್ತು, 110. ಇಪ್ಪತ್ತೈದು ಒಂದೇ 25, 25 ಒಂದು 11 ಕೂಡಿಸ್ರಿ, ಆರು 36, 3600, 3600. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಪ್ಪತ್ತೈದು ಒಂದೇ 25 ಬರ್ತದೆ, 11 ಕೂಡಿಸಿದಾಗ ಮೂರು ಆರು 36 ಆಗ್ತೈತಿ. ಎಲ್ಲಿ 3600 is the right answer ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ನೀವು ಬಿಡಿಸ್ಬೇಕಾಗ್ತದೆ. ನೆಕ್ಸ್ಟ್, ನೈನಾಳು ಅರ್ಧ ವರ್ಷದಲ್ಲಿ ರೂಪಾಯಿ ಎಷ್ಟಪ್ಪ ಅಂದ್ರೆ 76,860 ಸಂಪಾದಿಸುತ್ತಾಳೆ. ಹಾಗಾದರೆ ಅವಳ ಒಂದು ತಿಂಗಳದ ಸಂಪಾದನೆ ಎಷ್ಟು? ನೋಡ್ರಿ, ಅರ್ಧ ವರ್ಷ ಅಂತ ಕೊಟ್ಟುಬಿಟ್ಟಾರ ಅವ್ರು. ಅರ್ಧ ವರ್ಷದಲ್ಲಿ ಇಷ್ಟು ಸಂಪಾದನೆ ಮಾಡಿದಾಳೆ, 76,860 ರೂಪಾಯಿ ಸಂಪಾದನೆ ಮಾಡಿದಾಳೆ. ಹಾಗಾದರೆ ಅವಳ ಒಂದು ತಿಂಗಳ, ಅರ್ಧ ವರ್ಷ ಅಂದ್ರೆ 6 ತಿಂಗಳ. ಹಾಗಾದರೆ ಆರಲ್ಲೇ ಭಾಗಾಕಾರ ಮಾಡ್ಬೇಕು. ಆರು ಒಂದಲೇ ಆರು. ನೋಡ್ರಿ, ಆರರಾಗ ಏಳರಾಗ ಆರು ಹೋದ್ರೆ ಒಂದು ಉಳಿತದೆ. ನೆಕ್ಸ್ಟ್ ಆರು ಇಳಿಸ್ಕೋರಿ. ಆರು ಆರೇಳೆ ಎಷ್ಟಪ್ಪ ಅಂದ್ರೆ 12, 12 ಹದಿನಾರಾಗ 12 ಹೋದ್ರೆ ನಾಲ್ಕು ಉಳಿತು. ನೆಕ್ಸ್ಟ್ 48. ಆರು ಎಂಟ್ಲೆ ಆರು ಏಳೆ 42, ಆರು ಎಂಟು 48, ನಲವತ್ತೆಂಟರ ನಲವತ್ತೆಂಟು ಹೋದ್ರೆ ಜೀರೋ. ನೆಕ್ಸ್ಟ್ ಆರು, ನೆಕ್ಸ್ಟ್ ಆರು ಒಂದಲೇ ಆರು, ಆರಾಗ ಆರು ಹೋದ್ರೆ ಜೀರೋ. ಈ ಜೀರೋನ ಇಲ್ಲಿ ಕೆಳಗಿಳಿಸ್ತೀರ ಅಂದ್ರೆ ಈ ಜೀರೋನ ಇಲ್ಲಿ ಕೊಡ್ಬೇಕು. 12,810 ರೂಪಾಯಿ. 12,810 ರೂಪಾಯಿ ಅವಳು ತಿಂಗಳ ಇನ್ಕಮ್ ಇದೆ. ಹೌದಾ? ಹಾಗಾದರೆ ಒಂದು ತಿಂಗಳಿಗೆ ಅವಳು ಎಷ್ಟು ದುಡಿತಾಳಪ್ಪ ಅಂತ ಅಂದಾಗ 12,810 ರೂಪಾಯಿ ದುಡಿತಾಳೆ. ನೆಕ್ಸ್ಟ್ ಕ್ವಶನ್ಸ್, 23 ಮತ್ತು 25 ಗಂಟೆ ಇದನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿದಾಗ ಅಂತ ಕ್ವಶನ್ಸ್ನ ಕೇಳಿದಾರೆ. 23 25 ಅಂದ್ರೆ ಎಷ್ಟಾಗ್ತದಪ್ಪ ಅಂದ್ರೆ 23 25 ನೋಡ್ರಿ, 23 25 ಅಂದಾಗ 24 ಅಂದ್ರೆ 12 ಗಂಟೆ, 23 ಅಂದ್ರೆ 11 ಗಂಟೆ 25 ನಿಮಿಷ. ಯಾವಾಗಲೂ 11 ಗಂಟೆ ನಂತರದೆಲ್ಲ ಏನು ಮಾಡ್ಬೇಕಪ್ಪ ಅಂದ್ರೆ ಪಿ ಎಮ್ದಾಗ ಬರಿಬೇಕು. ಎಷ್ಟು? ಪಿ ಎಮ್ದಾಗ ಬರಿಬೇಕು. 11:25 PM right answer ಆಗ್ತದೆ, 11:25. Next questions, ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ. 20 ಜನರ ಒಂದು ತಂಡ ಪ್ರವಾಸಕ್ಕಾಗಿ ಒಂದು ಮಿನಿ ಬಸ್ಸನ್ನು ಪ್ರತಿ ಕಿಲೋಮೀಟರ್ಗೆ 22ರಂತೆ ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಅವರು 620 ಕಿಲೋಮೀಟರ್ ಕ್ರಮಿಸಿದರೆ ಪ್ರತಿಯೊಬ್ಬರೂ ನೀಡಬೇಕಾದ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಈ ಥರ ಕ್ವಶನ್ಸ್ ಕೊಟ್ಟಾಗ ಏನು ಮಾಡ್ಬೇಕು ಅನ್ನೋದು ಮೊದಲು ತಿಳ್ಕೊಬೇಕು. ನೋಡ್ರಿ, ಎಷ್ಟು ಜನ ಅದಾರತ್ತ? 20 ಜನರದಾರ. ಒಂದು ತಂಡ ಪ್ರವಾಸಕ್ಕಾಗಿ ಒಂದು ಮಿನಿ ಬಸ್ಸನ್ನು ಪ್ರತಿ ಕಿಲೋಮೀಟರ್ಗೆ 22ರಂತೆ ಬಾಡಿಗೆ ತೆಗೆದುಕೊಳ್ತಾರೆ. ಅವ್ರು ಟೋಟಲ್ ಎಷ್ಟು ಕಿಲೋಮೀಟರ್ ಹೊಡೆದಾರ? 620 ಕಿಲೋಮೀಟರ್ ಹೊಡೆದಾರೆ. 620 ಇಂಟು 22 ಮಾಡ್ಬೇಕು ಅಂದ್ರೆ ಎಷ್ಟು ಅಮೌಂಟ್ ಆಗ್ತೈತಿ ಗೊತ್ತಾಗ್ತೈತೆ ನಮ್ಗೆ. 620 ಇಂಟು ಎಷ್ಟಪ್ಪ ಅಂದ್ರೆ 22, 22 ಜೀರೋಲೆ ಜೀರೋ, 22 ಎರಡಲೆ ಎಷ್ಟಪ್ಪ ಅಂದ್ರೆ 44, 22 ಐದಲೆ 110, 22 ಐದು 110, 22 ಆರಲೆ 132, 132 1 4 136. ಎಷ್ಟಾಗ್ತದಪ್ಪ ಅಂದ್ರೆ 13,640 ರೂಪಾಯಿ ಆಯ್ತು. ಎಷ್ಟು? 13,640. ಈ 13,640ಕ್ಕೆ ಏನು ಮಾಡಕ್ಕಪ್ಪ ಅಂದ್ರೆ 20 ಜನರು 20ರಿಂದ ಏನು ಮಾಡಕ್ಕಪ್ಪ ಅಂದ್ರೆ ಭಾಗಾಕಾರ ಮಾಡ್ಬೇಕು. 20ರಿಂದ ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ. ಎರಡರ ಮಗ್ಗಿ ಎರಡು ಒಂದೇ ಎರಡು, ಎರಡು ಆರಲೆ 12, ಒಂದು ಉಳಿತು, ಅದು 16 ಆಯಿತು. ಎರಡು ಎಂಟು 16, ಎರಡು ಎರಡಲೆ ನಾಲ್ಕು, 682 ರೂಪಾಯಿ. ಹಾಗಾದರೆ ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ರೂಪಾಯಿ ಬೀಳ್ತದಪ್ಪ ಅಂದ್ರೆ 682 ರೂಪಾಯಿ ಏನಾಗ್ತದಪ್ಪ ಅಂದ್ರೆ ಅವರು ಕೊಡಬೇಕಾಗ್ತದೆ. ಹೌದಾ? ಇದು ಲೆಕ್ಕ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. 146 ಡಿವೈಡೆಡ್ ಬೈ 50 ಈ ಭಿನ್ನರಾಶಿಯ ದಶಮಾಂಶ ರೂಪವನ್ನು ಬರೆಯಿರಿ ಅಂತ ಕೊಟ್ಟಾರ ಅವರು. ಹೌದಾ? ಇದರ ದಶಮಾಂಶ ರೂಪವನ್ನು ಬರೀರಿ. 146 ಡಿವೈಡೆಡ್ ಬೈ 50 ಅಂತ ಅಂದ ತಕ್ಷಣ ಏನು ಮಾಡಬೇಕು? 146 ಡಿವೈಡೆಡ್ ಬೈ 50 ಐತದ. ಎಷ್ಟದ? ಡಿವೈಡೆಡ್ ಬೈ 50. ಕೆಳಗಡೆ 100 ಇರ್ಬೇಕು ನನಗೆ. 100 ಇರ್ಬೇಕಪ್ಪ ಅಂದ್ರೆ ಇಂಟು 2 ಮಾಡ್ತಾನೆ. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಎರಡರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 52 ಎಷ್ಟಾಯ್ತು? 100 ಆಯ್ತಾ? ಹಾಗಾದರೆ ಎರಡು ಆರಲೆ 12, ಒಂದು ಕೈಲ ಎರಡು ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು, ನೆಕ್ಸ್ಟ್ ಎರಡು ಒಂದಲೇ ಎರಡು, 292 ಡಿವೈಡೆಡ್ ಬೈ 100 ಆಯ್ತು. ಇವಾಗ 2.92 is the right answer. ಅಂದರೆ 100 ಸ್ಥಾನಕ್ಕೆ ಪಾಯಿಂಟ್ ಇಡ್ಬೇಕು. ಕೆಳಗಡೆ 100 ಅಂತಂದ್ರೆ ಬಿಡಿ 10, 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಟಾಗ 2.92 ಎಲ್ಲಿದೆ? ಆಪ್ಷನ್ಸು ಎದಲ್ಲಿದೆ. ಇದರ ದಶಮಾಂಶ ರೂಪ ಆಗಿರ್ತದೆ. ಛೇದಗಳು 100 ಇರಬೇಕು, 10 ಇರಬೇಕು, 1000 ಇರಬೇಕು. ಈ ಥರ ಇದ್ದಾಗ ನಾವು ಪಾಯಿಂಟ್ಗಳನ್ನು ಸರಿಯಾಗಿ ಇಡಬಹುದು. ಇನ್ನು ಕೊನೆಯ ಪ್ರಶ್ನೆ, ಈ ವಿನ್ಯಾಸ ಸರಣಿಯಲ್ಲಿ ಬಿಟ್ಟ ಸ್ಥಳದಲ್ಲಿ ಇರಬೇಕಾದ ಆಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಇದೆ. ಫಸ್ಟ್ ವೃತ್ತ ಇದೆ, 3 ಆಯಾಮ ಆಕೃತಿ ಇದೆ, ನೆಕ್ಸ್ಟ್ 4 ಇದೆ, ಅದನ್ನು ಬಿಟ್ಟು ನೆಕ್ಸ್ಟ್ 6 ಇದೆ. ನೆಕ್ಸ್ಟ್ ಬರಬೇಕಾದಂಥ ಆಕೃತಿ ಯಾವುದು ಅಂತೇಳಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ 48 A B C D ಯಾವ್ದು ಇರ್ತದೋ, 48 ಎ ತಪ್ಪಂದ್ರೆ ಎ ಅಂತ ಹಾಕಬೇಕು, 48 ಬಿ ತಪ್ಪಂದ್ರೆ ಬಿ ಅಂತ ಹಾಕ್ರಿ. ಸರಿಯಾದ ಆನ್ಸರ್ಸ್ಗಳನ್ನ ಯಾರು ಕಮೆಂಟ್ ಮಾಡ್ತಾರೆ ಅವರಿಗೆ ನಾನು ರಿಪ್ಲೈನ ಮಾಡ್ತೇನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ಮೊರಾರ್ಜಿ ದೇಸಾಯಿ ನಿಮ್ಮ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಿರ್ತದಲ್ಲ, ಆ ಎಲ್ಲ ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಈ ಥರ ಸೀರೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ವಿಷಯಗಳು ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಧನ್ಯವಾದ.